ಹೊಸ ಮಾಲಗಿತ್ಯಾಗಿ ಹೋಗುವುದರೊಳಗ ಭೇಟಿಯಾಗ ನೀನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ ಮರಳಿ ಬರಬ್ಯಾಡ. ಆ ಮುಂದೆ ಕೂತ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ ನೋಡ್ರೋ ಹಣೆ ಬಾರ. ನನ್ನಂಗ ಮಾಡಿ ಹುಡುಗ್ಯಾರ ಇಂದ ಬೆನ್ನ ಬೀಳಬ್ಯಾಡ್ರೋ. ನನ್ನ ನೋಡಿ ಚಂದಾಗಿ ಪಾಠ ಕಲಿರೋ, ಎಲ್ಲಿಗೆ ಹೋಗಬ್ಯಾಡ್ರೋ. ಬಾಳ ಚಂದನ ಜೀವನ ಮಾಡಿದರ ಅಳಗಲ್ಲ ಹಿಡಿಸ್ತಾರೋ. ಅಲ್ರಿ, ವಿಧಿ ವಿಲಾಸ ವಿಧಿ ವಿಪರೀತ, ಹೆಣ್ಣು ಹೊಣ್ಣು ಮಣ್ಣು ಅಂತಾರಲ್ರಿ. ನಮ್ಮ DC ಹೋಗೋ ಏನವು.
ಹಲೋ ಮಿಸ್ಟರ್ ಚೆನ್ನಿಂಗ ಉರುಪ್ road Romeo, how are you?
ನೋಡ್ರಿ, ನಂದೆಲ್ಲ ಭೂಶೆಟ್ಟಿ ರೊಕ್ಕನಾಗ ಮದಿಯಾಗಿ ಬಂದು ನನಗೆ ಹವ್ವರಿ ಅಂತ ಕೇಳ್ತಾನ್ರಿ. ತಮ್ಮ, ಇದ್ರಾಗ ನಿಂದ ಏನ್ ತಪ್ಪಿಲ್ಲ. ಇಲ್ಲಿ ಅದಳಲ್ಲ ಈಕೆ ನಂದೆಲ್ಲ ಬೋಳಿಸಿ ಬದ್ದಿ ಕಟ್ಟಿ ಎಲ್ಲ ನಿನ್ನ ಮನೆ ತುಂಬ್ಯಾಳ. ಓ ಸುಧಾಮಣ.
ಲೇ ಚೆನ್ನಿಂಗ, ಎಲ್ಲವಕ್ಕ ಒಂದು ಋಣ ಬೇಕು.
ಮತ್ತ ನನ್ನ ಮುಂದೆ ಋಣದ ಬಗ್ಗೆ ಮಾತಾಡ್ತಿ ಆ ಮೊಮ್ಮಗನ. ನಿನ್ನ ಋಣ ಏನು ಮಾಡ್ತಿ? ಈ ಭೂಮಿ ಋಣ ತೀರ್ಸಕನ ಇನ್ನೂ ಬದುಕಬೇಕಾಗೈತಿ.
ಎಲ್ಲ ಬೋಳಸ್ಕೊಂಡ್ ಕಡೆಗಾಗಿ ಏನು?
ಏನು ಉಳ್ದಿಲ್ಲ.
ಆಯ್ತಲ್ಲ, ಮಕ್ಕ ಹೋಗಿ ನಂಗಿದ್ರ ನೋಡಿ ಮಾವ, ನಾವು ಫಸ್ಟ್ ನೈಟ್ ಮಾಡಕ್ ಹೋಗೋಣ.
ನಡಿ, ಮತ್ತೆ ತಡ.
ಅದನ್ನು ನನ್ನ ಮುಂದೆ ಹೇಳ್ತೀರಿ ನಾವು ಯಪ್ಪ. ಸುಧಾಮಣ್ಣ, ನಿನ್ನ ಅಕ್ಕಿ ಕಾಳಕ್ ಕರೆದಿಲ್ಲ, ಫಸ್ಟ್ ನೈಟ್ ಕರೆ ಕರಿಯೋ ಮಾರಾಯ.
ಹಾ, ಅವ್ನು ವಿಡಿಯೋ ಮಾಡ್ಕೊತ ಕುಂದಿರ್ತಾನ, ನೀ ಕರಿ.
ನೋಡಮಿ.
ಬೇಡ, ನಾವು ವಿಡಿಯೋ ಶೂಟಿಂಗ್ ಅದೇನು ಇಟ್ಕೊಂಡಿಲ್ಲ, ಪರ್ಸ್ನಲ್ ಅಷ್ಟೇ ಐತದು.
ಮುಂದೆ ಹೆಂಗಪ್ಪ?
ಏನ್ ಮುಂದಿಲ್ಲ ಹಿಂದಿಲ್ಲ, ಈಗ ನಾವು ಮದುವೆ ಮಾಡ್ಕೊಂಡಿವಿ, ಹನುಮನ್ ಹೊಂಟಿವಿ ಅಷ್ಟ. ಅಲ್ಲೇ.
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ. ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ. ಅರಿಶಿನ ಮೈಯಾಗ ನಕ್ಕೊಂತ ಹೋಗ್ತಿದಿ ಎತ್ತಿನ ಚಕಡ್ಯಾಗ. ಅರಿಶಿನ ಮೈಯಾಗ ನಕ್ಕೊಂತ ಇರ್ತಿದಿ
ನಿನ್ನ ಚಂಡಗಾಳ.
ಯವ್ವ, ಕೈಯರ ಕೊಟ್ಟಿದಿ, ಭಾಳ ಚಲೋ ಆತು.
ಹಾ.
ನನ್ನ ಬೆಳ್ಳಿ, ನನ್ನ ಬಂಗಾರ, ನನ್ನ ಪಾಲಿಗೆ ನನ್ನ ಉಡ್ಯಾಗ ಹಾಕದೆಪ್ಪ ಅಂತಂದ್ರ ಇದ ದುಧನಿ ಸ್ಟೇಷನ್ದಾಗ ಜೀವನ ಮಾಡ್ತೀನಿ.
ನಿನಗೆ ಹೊಳ್ಳಿ ವಾಪಸ್ ಕೊಡ್ಬೇಕು ನಾವು.
ಮತ್ತೇನು, ನಿನ್ನ ಹೆಸರಿನಾಗ ಜೀವನ ಮಾಡ್ಕೊಂಡಿರ್ತೀನಿ.
ತಗೋರ್ಲಿ, ಎಳ ತಗೋ ಇವನು ಜಜ್ಜಿ ಇವನು.
ಏ ಅಳಬೇಕು.
ಕೊಟ್ರೆ ಭಾಳ ಚಲೋ ಆಗ್ತದೋಣ.
ಬಾ ಇಲ್ಲಿ ಕೊಡ್ತೀವಿ.
ಇದ್ರಿ ಕೂತೋರ್ ಕುಡ್ರಪ್ಪ ಅವನಿಗೆ.
ಆಯ್ತಪ್ಪ, ಎಲ್ಲ ಚಲೋ ಆತು. ತಂಗಿ, ಇನ್ನು ಮುಂದೆ ನಿನಗ ಭಾಳ ಒಳ್ಳೆ ರೀತಿಲಿ ನನ್ನ ತಂಗಿ ಅಂತೇಳಿ ನಿನಗೆ ಆಶೀರ್ವಾದ ಮಾಡ್ತೀನಿ.
ಹಾ. ಎನ್ನ
ಮುಂದಿನ ಜನ್ಮ ಅಂತ ಇತ್ತಪ್ಪ ಅಂತಂದ್ರ
ಇತ್ತಂದ್ರ
ಬರ್ತೀನಿ ಮತ್ತ.
ಮತ್ತ ಬರ್ತೀಯಾ?
ನಾನು ನಿನಗೆ ಬರ್ತೀನಣ್ಣ.
ಚೆನ್ನಿಂಗ, ನೀ ನನ್ನ ಹೆಂಡತಿಗೆ ಅಣ್ಣ ಅಂದ್ರ ನನ್ನ ಮಕ್ಕಳಿಗೆ ಸೋದ್ರ ಮಾವ.
ಹೌದೌದು, ಸೋದರ ಮಾವಲ್ಲ ಮತ್ತ.
ಇರ್ಲಪ್ಪ, ಚಾನ್ಸ್ ಹೊಡೆದಿದ್ದಿ, ಮನ್ಸಿಗೆ ಬಂದಂಗೆ ಮಾತಾಡ್ತಿ.
ಜನಗಳು ಹೇಳ್ತಾರೆ ಅದು.
ಹೋಗಿ ಚಂದಾಗಿ ಪರ್ಸನೆಟ್ ಮಾಡಿ ಮುಗಿಸ್ಕೊಂಡ್ಬಿಡ್ರಿ. ನನ್ನ ಆಶೀರ್ವಾದ ನಿಮಗೆ ಇರ್ಲಿ ಯಾವ ತಂಗಿ.
ಹಾ, ಹೋಗಿ ಬಾ ಅಣ್ಣ. ಯಾವ್ದೋ ಒಂದು ಹಳೆ ಮುದುಕಿ ನೋಡಿ ಅಣ್ಣ ಅಲ್ಲಿ.
ಏನ ratna, ನಿನ್ನ ಅಣ್ಣ ಹಿಂಗ್ ಮಾತಾಡೋದ?
ಹೌದು ಮತ್ತ.